Venkatesh sir, ನಮಸ್ಕಾರ.
ನಮಸ್ಕಾರ.
ಈ ಹಿಕೋರಾ ಸಿನಿಮಾದ ಬಿಡುಗಡೆ ಬಗ್ಗೆ ಅಪ್ಡೇಟ್ ಏನಿದೆ ಸರ್ ನ್ಯೂಸು?
ಸರ್, ಇವತ್ತೊಂದು ಶುಭ ಸುದ್ದಿ ಇದೆ. ಅದು ನಿರ್ಮಾಪಕರ ಪಾಲಿಗೆ ಒಂದು ಶುಭ ಸುದ್ದಿ ಹಾಗೂ ಕನ್ನಡ ಪ್ರೇಕ್ಷಕರ ಪಾಲಿಗೆ ಒಂದು ಹೊಸ ಸುದ್ದಿ.
ಓಕೆ. ಓಕೆ.
ಹಿಕೋರಾ ಸಿನಿಮಾ ಸುಮಾರು ವರ್ಷಗಳ ನಂತರ ಇವತ್ತು ಒಂದು ಬಿಡುಗಡೆಯ ಹಂತಕ್ಕೆ ಬಂದಿದೆ.
ಹ್ಞೂ ಹ್ಞೂ.
ಇವತ್ತು ನಮ್ಮ ವಿತರಕರ ನನ್ನ ಕೂಟ ಏನಿತ್ತು, ನನ್ನ ಗೆಳೆಯರು, ನನ್ನ ಹಿತೈಷಿಗಳು, ಅವ್ರ ಜೊತೆ ಎಲ್ಲ ಮಾತುಕತೆ ಎಲ್ಲ ಮಾಡಿದ ನಂತರ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಇದು ಈ ಕಾರಣಕ್ಕೋಸ್ಕರ ನಮ್ಮ ರತ್ನಕ್ಕ ಶಿವಮೊಗ್ಗದಿಂದ ಬಂದಿದ್ದಾರೆ. ಅವರು ಇವತ್ತು ಒಂದು ಎಲ್ಲೋ ಒಂದು ಕಡೆ ನಿರಾಳದ ಒಂದು ಭಾವದಲ್ಲಿದ್ದಾರೆ. ಆ ಒಂದು ನಿಟ್ಟುಸಿರನ್ನು ಬಿಟ್ಟಿದ್ದಾರೆ ಇವತ್ತು. ಸೊ ಇಂಥ ಒಂದು ಸಂದರ್ಭ ಏನು ಅಂತ ಹೇಳಿದರೆ, ಬರುವ ತಿಂಗಳು ನವೆಂಬರ್ 14ನೇ ತಾರೀಕು ಹಿಕೋರಾ ಚಿತ್ರವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
ಓಕೆ.
ಈ ಒಂದು ಬಿಡುಗಡೆಯ ದಿನಾಂಕವನ್ನು ನಿಗದಿಪಡಿಸಿದ್ದೇ ಒಂದು ವಿಶೇಷವಾದ ಒಂದು ಸಂದರ್ಭದಲ್ಲಿ ವಿಶೇಷ ರೀತಿಯಲ್ಲಿ ನಾವು ನಿಗದಿ ಮಾಡಿದ್ವಿ.
ಓಕೆ.
ಇದು ಬಹುಶಃ ಯಾರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವಂತೂ ಮಾಡಿದ್ದೀವಿ. ಅದು ಹೇಗಾಯಿತು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ. ಸೊ ಹಾಗಾಗಿ ನವೆಂಬರ್ 14ನೇ ತಾರೀಕು
ಓಕೆ. ಓಕೆ.
ಈ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಇದಕ್ಕೆ ನಾನು ಮೊದಲನೇದಾಗಿ ಶ್ರೀಮತಿ ರತ್ನಾ ಶ್ರೀಧರ್ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಿದ್ದೀನಿ. ನಿಮ್ಗೆ ಒಳ್ಳೆಯದಾಗಲಿ, ಈ ಒಂದು ಸಿನಿಮಾದಿಂದ ನಿಮ್ಮ ಒಂದು ಪರಿಶ್ರಮಕ್ಕೆ ಬೆಲೆ ಸಿಗಲಿ, ನಿಮ್ಮ ಬಂಡವಾಳ ವಾಪಸ್ ಬರಲಿ.
ಧನ್ಯವಾದ.
ಇಡೀ ಚಿತ್ರತಂಡಕ್ಕೆ, ಮುಖ್ಯವಾಗಿ ಮುಖ್ಯ ಪಾತ್ರಗಳಲ್ಲಿ ನಟಿಸಿರ್ತಕ್ಕಂಥ ನೀನಾಸಂ ಕಿಟ್ಟಿ ಅವರಿಗೆ, ಸ್ಪಂದನ ಅವರಿಗೆ ಮತ್ತು ಇನ್ನೊಬ್ಬರು ಅವ್ರ ಹೆಸರು ಯಶವಂತ್ ಶೆಟ್ಟಿಯವರು, ಪ್ರಕಾಶ್ ಬೆಳವಾಡಿಯವರು, ಯಾರು ಮಠ ಗುರುಪ್ರಸಾದ್ ಅವರು, ಹಾಗೂ ಮತ್ತೊಂದು ಹೆಣ್ಣುಮಗು ಇತ್ತಲ್ಲ
ಯಶವಂತ್ ಶೆಟ್ಟಿ, ಮಠ ಗುರುಪ್ರಸಾದ್, ಲಾವಂತಿ.
ಲಾವಂತಿ, ಹಾಗೂ ಇನ್ನಿತರೆ ಕಲಾವಿದರುಗಳು ಯಾರ್ಯಾರಿದ್ದಾರೆ ಎಲ್ರಿಗೂ ನಾನು ಶುಭವನ್ನು ಕೋರ್ತಾ ಇದ್ದೇನೆ. ನಮ್ಮ ಮೂವಿ ಟೈಮ್ ಡಿಸ್ಟ್ರಿಬ್ಯೂಟರ್ಸ್ ಸಂಸ್ಥೆಯ ವತಿಯಿಂದ ಇದು ಚಿತ್ರ ಬಿಡುಗಡೆಯ ಹಂತಕ್ಕೆ ಬಂದಿದೆ. ನಮ್ಮ ಸಂಸ್ಥೆಯ ಪರವಾಗಿ ಇಡೀ ತಂಡಕ್ಕೆ ಶುಭವನ್ನು ಕೋರ್ತಾ ಇದ್ದೀನಿ. ನಿಮ್ಗೆ ಒಳ್ಳೇದಾಗಲಿ ರತ್ನಾಕ.
ಮೇಡಮ್, ಸಿನಿಮಾ ಬಿಡುಗಡೆಗೆ ಬಂದಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಂಗೆ ತುಂಬ ಖುಷಿ ಆಯಿತು.
ಹ್ಞೂ
ಇವತ್ತು ನಾನು ಬೆಳಗ್ಗೆ 12:30ಗೆ ಬಂದು ಇಳಿದೆ.
ಹ್ಞೂ.
1:30 1:45ಗೆ ಆರ್ಟ್ ಆ್ಯಂಡ್ ಆಡಿಯನ್ಸ್ ಸಂಸ್ಥೆ ಬಂದು ತಲುಪಿದೆ. ಇಲ್ಲಿ ಬರುವಾಗ ನಾನು ಅಂದ್ಕೊಂಡು ಬಂದಿದ್ದು ಒಂದಾಗಿತ್ತು, ಅಥವಾ ಇಲ್ಲಿ ನಡೆದಿದ್ದು ಇನ್ನೊಂದಾಯಿತು.
ಓಕೆ.
ಅದೆರಡರ ನಡುವೆ ಒಂದು ಖುಷಿ ವಿಷಯ, ಎಲ್ಲರ ಸಮ್ಮುಖದಲ್ಲಿ ಅಂದರೆ ಏನಾಗಬೇಕು ಅಂತ ಒಂದು ದೈವ ಸಂಕಲ್ಪ ಇರುತ್ತೆ. ನಾವು ಅಂದ್ಕೊಂಡ್ರಷ್ಟೇ ಸಾಕಾಗೋದಿಲ್ಲ, ಒಂದು ದೈವ ಪ್ರೇರಣೆಯೂ ಇರಬೇಕು.
ಹ್ಞೂ. ಓಕೆ.
ಅದ್ರ ಜೊತೆಗೆ ಏನೋ ಒಂದು ಅವ್ರು ಹೇಳ್ದಾಗೆ ಅದನ್ನು ಮುಂದಿನ ದಿನದಲ್ಲಿ ತಿಳಿಸ್ತೀವಿ ಅಂತಂದರು.
ಓಕೆ.
ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು, ನಗು ಬಂತು.
ಓಕೆ.
ಒಂದು ಡೇಟ್ ಅನೌನ್ಸ್ ಆಯಿತು, ನವೆಂಬರ್ 14ಕ್ಕೆ ಅಂತ.
ಓಕೆ.
ನನಗೆ ತುಂಬ ಖುಷಿ ಆಯಿತು. ಅಂದರೆ ಇಷ್ಟು ದಿನ 7-8 ವರ್ಷದಿಂದ ಇದನ್ನು ಒಂದು ಹೇಗೆ ಅಂತಂದರೆ ಅದನ್ನು ನಾನು ಪಟ್ಟಿರೋ ಕಷ್ಟ ನನಗೆ ಮಾತ್ರ ಗೊತ್ತು.
ಹ್ಞೂ.
ಇಲ್ಲಿ ಬಂದು ಈ ಸಂಸ್ಥೆ ಜೊತೆಗೆ ಕೈ ಜೋಡಿಸಿದಾಗ ಅದೇನೇ ಇರ್ಬೋದು, ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಟಿ.ಸಿ. ವೆಂಕಟೇಶ್ ಅವರು, ಅಂದರೆ ನನ್ನ ಅಣ್ಣ ಅಂತಲೇ ಕರೆಯೋದು ಅವರನ್ನು.
ಹ್ಞೂ.
ನನ್ನ ತಂಡ, ನನ್ನ ಒಬ್ಬಂದೇ ಅಲ್ಲ, ನನ್ನ ತಂಡ
ಹಾಂ, ಇಡೀ ನಮ್ಮ ಈ ಮೂವಿ ಡಿಸ್ಟ್ರಿಬ್ಯೂಷನ್ ಸಂಸ್ಥೆ ಒಂದು ಕೈ ಜೋಡಿಸಿ ಇವತ್ತು ನನ್ನ ಸಿನಿಮಾ ಬಿಡುಗಡೆಗೆ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದೀವಿ.
ಓಕೆ.
ಅಂದರೆ ನವೆಂಬರ್ 14ಕ್ಕೆ ಅಂತ ಒಂದು ಡೇಟ್ ಅನೌನ್ಸ್ ಆಗಿದೆ.
ಓಕೆ.
ನಂಗೆ ತುಂಬ ಖುಷಿಯಾಗಿದೆ.
ಸಿನಿಮಾ ಪ್ರಚಾರದ ಬಗ್ಗೆ ಯಾವ ಥರ ಪ್ಲ್ಯಾನ್ಗಳು ಮಾಡಿಕೊಂಡಿದ್ದೀರಾ?
ಅದು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದೆಲ್ಲ.
ಹ್ಞೂ. ಹ್ಞೂ.
ಖಂಡಿತ ಜನರಿಗೆ ತಲುಪುವ ವ್ಯವಸ್ಥೆಯನ್ನು ಮಾಡ್ತಾರೆ.
ಓಕೆ.
ಹೋಗುತ್ತೆ. ಅಂದರೆ ಹೇಗೆ ಏನು ಅಂತ ನನಗೂ ಗೊತ್ತಿಲ್ಲ.
ಓಕೆ.
ಪ್ರಯತ್ನ ಪಡ್ತಿದ್ದಾರೆ.
ಪ್ರಯತ್ನ ಪಡ್ತಿದ್ದಾರೆ, ಪ್ರಯತ್ನ ಪಡ್ತಾ ಇದ್ದೀವಿ.
ಅವರ ಒಂದು ಆ ಕುಟುಂಬದಲ್ಲಿ ಒಂದು ತಂಡ ಇದೆ.
ಸರಿ ಸರಿ.
ಅವರ ಮಗ ಸೇರಿದಂತೆ ಅವರ ರಿಲೇಟಿವ್ ಸೇರಿದಂತೆ ಒಂದು ಚಿಕ್ಕ ತಂಡ ಇದೆ.
ಓಕೆ. ಓಕೆ.
ಆ ಚಿಕ್ಕ ತಂಡ ಸ್ವಲ್ಪ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾಯಿದೆ. ಸೊ ಹಾಗಾಗಿ ಒಂದು ಪ್ರಚಾರದ ವಿಚಾರದಲ್ಲಿ ವಿಶೇಷವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಮಟ್ಟಕ್ಕೆ ಪ್ರಚಾರವನ್ನು ಮಾಡ್ತಾರೆ. ಜೊತೆಗೆ ಪತ್ರಿಕೆಗಳಲ್ಲಿ ಜಾಹೀರಾತುಗಳು ಶುರುವಾಗಿದೆ. ಸೊ ಇದಾದ ನಂತರ ಪೋಸ್ಟರ್ಸ್ದು ನಾವೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅದೇ ರೀತಿ ನಾವು ಒಂದು 2 ರೌಂಡ್ಸ್ ಪೋಸ್ಟರ್ಸ್ನ ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ.
ಸೊ ಎಲ್ಲ ಒಳ್ಳೆಯ ರೀತಿಯಲ್ಲಿ ಆಗ್ತಾಯಿದೆ.
ಸರ್, ಇವಾಗ ಎಷ್ಟು ಸೆಂಟ್ರಲ್ಲಿ ಬಿಡುಗಡೆ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ನಾವೊಂದು ಅಂದಾಜು ಒಂದು 50 ಸೆಂಟರ್ಗಳಲ್ಲಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಓಕೆ.
ಸೊ ನಮಗೆ ಈ ಚಿತ್ರಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಮ್ಮ ಪ್ರೇಕ್ಷಕರ ಬೆಂಬಲ, ಜೊತೆಗೆ ನಮ್ಮ ಕನ್ನಡದ ಕರ್ನಾಟಕದ ಪ್ರದರ್ಶಕರ ಬೆಂಬಲ.
ಓಕೆ.
ಸೊ ಮೊದಲಿಗೆ ಪ್ರದರ್ಶಕರು ನಮಗೆ ಬೆಂಬಲವನ್ನು ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಎಲ್ಲರೂ ಕೂಡ ನನ್ನ ಹಿರಿಯರೇ ಆಗಿದ್ದಾರೆ, ನನ್ನ ಗೆಳೆಯರು, ಸಹೋದ್ಯೋಗಿಗಳಾಗಿದ್ದಾರೆ. ಸೊ ಹಾಗಾಗಿ ಅವರ ಒಂದು ಸಹಕಾರವನ್ನು ಪಡೆದು ನಾವು ಒಂದು ಬಿಡುಗಡೆಗೆ ಹೋಗ್ತಾ ಇದ್ದೀವಿ. ಬಿಡುಗಡೆ ನಂತರ ನಮ್ಮ ಪ್ರೇಕ್ಷಕರು ನಮ್ಮ ರತ್ನಾಕನ ಮತ್ತು ಅವರ ತಂಡದ ಶ್ರಮವನ್ನು ಕೈ ಹಿಡಿತಾರೆ, ಕೈ ಹಿಡಿಬೇಕು ಅಂತ ನಾನು ಕೇಳ್ಕೊತೇನೆ.
ಓಕೆ, ಧನ್ಯವಾದಗಳು ಸರ್, ಶುಭವಾಗಲಿ.
Thank you.